ಎಲ್ಲರಿಗೂ ನಮಸ್ಕಾರ. ಅಪ್ಪು ಚಲನಚಿತ್ರ ಬಿಡುಗಡೆಯಾಗಿ 23 ವರ್ಷ ಕಳೆದಿದ್ದು, ಮತ್ತೆ ಈ ದಿನ ಪುನಃ ಅಪ್ಪು ಚಲನಚಿತ್ರವು ಮರು ಬಿಡುಗಡೆಯಾಗಿರುತ್ತದೆ. ಅದೇ ದಿನದಂದು ನಾನು ನಿರ್ದೇಶನ ಮಾಡುತ್ತಿರುವಂತಹ ಅಪ್ಪು ಅಭಿಮಾನಿ ಎಂಬ ಚಿತ್ರವು, ಅಪ್ಪು ಚಲನಚಿತ್ರ ಬಿಡುಗಡೆಯಾಗಿ 23 ವರ್ಷ ಆಗಿ, ಅದೇ ಮತ್ತೆ ಇದೇ ಈ ದಿನ ಅಪ್ಪು ಚಿತ್ರ ಮರು ಬಿಡುಗಡೆ ಆಗಿರುತ್ತದೆ. ಅದೇ ದಿನ ನಾವು ಅಪ್ಪು ಅಭಿಮಾನಿ ಎಂಬ ಶೀರ್ಷಿಕೆಯನ್ನು ಸಹ ಅಪ್ಪು ಅಭಿಮಾನಿಗಳ ಸಮ್ಮುಖದಲ್ಲಿ ಬಿಡುಗಡೆ ಮಾಡಿರುವಂತಹ ಒಂದು ಅಪ್ಪು ಅಭಿಮಾನಿಗಳ ಮುಂದೆ ಅಪ್ಪು ಅಭಿಮಾನಿ ಎಂಬ ಒಂದು ಶೀರ್ಷಿಕೆಯನ್ನು ಬಿಡುಗಡೆ ಮಾಡಿ ಇರುವುದು ನಮಗೆ ಬಹಳ ಸಂತೋಷವಾಗಿದೆ. ಮತ್ತು ಇದಕ್ಕೆ ಸಹಕರಿಸಿದಂತಹ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸಾರಾ ಗೋವಿಂದ ಸರ್ ಅವರಿಗೂ ವಂದನೆಗಳು. ಈ ಒಂದು ನಮ್ಮ ಅಪ್ಪು ಅಭಿಮಾನಿ ಚಲನಚಿತ್ರದ ಶೀರ್ಷಿಕೆಯ ಉದ್ಘಾಟನೆಯನ್ನು ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅಣ್ಣನವರು ಉದ್ಘಾಟನೆ ಮಾಡಿರುವುದು ನಮಗೆ ಬಹಳ ಸಂತೋಷವಾಗಿದೆ.